ಟೀಸರ್ ನೋಡಿದಾಗ ಅನ್ಸೋದು, ಕೇಸು ತುಂಬ ಗಂಭೀರವಾದ ಕೇಸ್ ಹ್ಯಾಂಡಲ್ ಮಾಡಿದ್ದಾರೆ ರುದ್ರ ಅಂತ. ಈ ಸಿನಿಮಾದಲ್ಲಿ ನಾನು ಪಾತ್ರ ಮಾಡಿದ್ದೀನಿ. ನನಗೆ ಈಗಲೇ ಅನ್ನಿಸ್ತಾ ಇದೆ, ಪೂರ್ತಿ ಸಿನಿಮಾ ನೋಡಿಲ್ಲ, ಬಟ್ ಟೀಸರ್ ನೋಡಿದ ಮೇಲೆ ಅನಿಸ್ತಾ ಇದೆ, ಈ ಕೇಸ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ರುದ್ರ. So good. So ಮುಂದೆ ಹಲವಾರು ಕೇಸುಗಳು, ಸೊ ಬೇಕಾದಷ್ಟು ಕೇಸ್ಗಳಿದೆ. ಮುಂದೆ ಇದೇ ಥರ ಸೀರೀಸ್ ಆಫ್ ಕೇಸಸ್ ಹ್ಯಾಂಡಲ್ ಮಾಡಲಿ, ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. All the best, all the best.
ಮುಖ್ಯವಾಗಿ ನಮ್ಮ ಮಿತ್ರರಾದ ಪತ್ರಿಕೆಯವರು, ಎಲೆಕ್ಟ್ರಾನಿಕ್ ಆ್ಯಂಡ್ ಪ್ರಿಂಟ್ ಮೀಡಿಯಾ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ಈ ಪಿಕ್ಚರ್ ಟೀಸರ್ ನೋಡಿದರೆ ಒಂದು ಮಾಸ್, ಪಕ್ಕಾ ಮಾಸ್ ಆ್ಯಕ್ಷನ್ ಪಿಕ್ಚರ್ ಥರ ಇದೆ. ಬಟ್ ಅದು ಮಾತ್ರ ಅಲ್ಲ, ಯಾಕೆಂದರೆ ನಾನು ಈ ಪಿಕ್ಚರಿಗೆ ತುಂಬ ವರ್ಕ್ ಮಾಡಿದ್ದೇನೆ. ಅದರ ಸೀಕ್ರೆಟ್ ರಿವೀಲ್ ಆಗ್ತಾ ಇಲ್ಲ ಟೀಸರಲ್ಲಿ. ತುಂಬ ಸಸ್ಪೆನ್ಸ್ ಆಗಿದೆ picture. Definitely it will be a very good picture for you, Rishi, and even for ನಮ್ಮ ಡೈರೆಕ್ಟರ್ ಅವರು ನಂದೀಶ್. ಫಸ್ಟ್ ಪಿಕ್ಚರ್, ಡೆಫಿನೆಟ್ಲಿ ಅದೊಂದು ಒಳ್ಳೆ ಪಿಕ್ಚರ್ ಆಗಬೇಕು ಅಂತ. ಸೆಕೆಂಡಾ? ಹಾಂ, ಆಯ್ತು, ಸೆಕೆಂಡ್ ಅಂತೆ. But first and second and third all equal, but he's work with very hard. ಭಾಳ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಪಿಕ್ಚರ್ ತೆಗೆದಿದ್ದಾರೆ. ಪ್ರೊಡ್ಯೂಸರಿಗೆ ಫಸ್ಟ್ ಪಿಕ್ಚರ್ ಅಂತ ಕಾಣುತ್ತೆ. ಹೌದು. I wish Ashwini Production House very good luck. ಒಳ್ಳೆ ಒಳ್ಳೆ ಪಿಕ್ಚರ್ ಮಾಡಬೇಕು, ಒಳ್ಳೆ ಒಳ್ಳೆ ಆರ್ಟಿಸ್ಟನ್ನು ಇಂಟ್ರೊಡ್ಯೂಸ್ ಮಾಡಬೇಕು. ಹಾಗೆ ನಮ್ಮ ಈ ಪಿಕ್ಚರ್ ನಾನು ಮಾಡಬೇಕಾದ್ರೆ ಒಂದು ರೀಸನ್ ಇರುತ್ತೆ ಯಾವುದಕ್ಕೂ. ನಾನು ಮತ್ತು ಜಾಕಬ್ ಸರ್ ತೆಲುಗಲ್ಲಿ ಒಂದು ವೆಬ್ ಸೀರೀಸ್ ಮಾಡಿದ್ದೀವಿ, 9 ಅವರ್ಸ್ ಅಂತ. ಸೊ ಅಲ್ಲಿ ಪರಿಚಯ ಆಗಿ, ಹಾಗೆ ನಂದೀಶ್ ಅವರು ಅಲ್ಲೇ ಪರಿಚಯ ಆಗಿ ನನಗೆ ಒಂದು ಕನ್ನಡ ಪಿಕ್ಚರ್ ನೀವು ನೆಗೆಟಿವ್ ರೋಲ್ ಮಾಡಬೇಕು, ಒಳ್ಳೆ ರೋಲ್ ಅಂತೇಳಿ ಎಕ್ಸ್ಪ್ಲೇನ್ ಮಾಡಿದರು ಲಾಂಗ್ ಬ್ಯಾಕ್. ನಾನು ಅಗ್ರಿ ಮಾಡಿದ್ದೀನಿ. ಸೊ ಪಿಕ್ಚರಲ್ಲಿ ಡೆಫಿನೆಟ್ ಮ್ಯೂಸಿಕ್ ಚೆನ್ನಾಗಿದೆ, ಆ್ಯಕ್ಷನ್ ಚೆನ್ನಾಗಿದೆ, ಬಟ್ ಸಸ್ಪೆನ್ಸು ಚೆನ್ನಾಗಿದೆ ಪಿಕ್ಚರಲ್ಲಿ. ಡಿಫ್ರೆಂಟ್ ಸ್ಟೋರಿ, ಡಿಫ್ರೆಂಟ್ ಲೊಕೇಶನಲ್ಲಿ ಶೂಟ್ ಮಾಡಿದ್ದಾರೆ ಈ ಪಿಕ್ಚರನ್ನು. ಒಳ್ಳೆ ಒಳ್ಳೆ ಇಂಟ್ರೆಸ್ಟಲ್ಲಿ ಮಾಡಿದ್ದಾರೆ ನಂದೀಶ್. ಅದು ಮಾತ್ರ ನನಗೆ ಈವನ್ ಕ್ಲೈಮ್ಯಾಕ್ಸ್ ಭಾಳ ಚೆನ್ನಾಗಿ ತೆಗೆದಿದ್ದಾರೆ. 3-4 ದಿವಸ ಈ ಪರ್ಟಿಕ್ಯುಲರ್ಲಿ ಸ್ಪೆಷಲ್ ಇಂಟ್ರೆಸ್ಟಲ್ಲಿ ತೆಗೆದಿದ್ದಾರೆ. ಡೆಫಿನೆಟ್ಲಿ ಅದೊಂದು ಪ್ಲಸ್ ಪಾಯಿಂಟ್. ಈ ಪಿಕ್ಚರಲ್ಲಿ ಸ್ಟೋರಿ ಕೂಡ ನಾರ್ಮಲ್, ಅದೊಂದು ಟ್ವಿಸ್ಟ್ ಅಲ್ಲ, ಬಟ್ ಡಿಫ್ರೆಂಟಾಗಿ ಒಂದು ಟ್ವಿಸ್ಟ್ ಅದರಲ್ಲಿ.
ಪಿಕ್ಚರ್ಗೆ ಟೈಟಲ್ ಕೂಡ ರುದ್ರ ಗರುಡ ಪುರಾಣ ಅಂತ ಇಟ್ಟಿದ್ದಾರೆ. ರುದ್ರ ಅಂದರೆ ರಿಷಿಯವರು, ಗರುಡ ಅಂದರೆ ಡೈರೆಕ್ಟರ್ ಅವರು, ಪುರಾಣ ಅಂದರೆ ನಮ್ಮ ಪ್ರೊಡ್ಯೂಸರ್ ಇರಬೇಕು ಅಂತ ಕಾಣುತ್ತೆ. ಡೆಫಿನೆಟ್ಲಿ ಇದೊಂದು ಒಂದು ಬೆಸ್ಟ್ ಪಿಕ್ಚರ್ ಆಗುತ್ತೆ ಕನ್ನಡದಲ್ಲಿ. ರೀಸೆಂಟ್ಲಿ ನಾನು ಲಾಸ್ಟ್ ಫ್ಯೂ ಮಂತ್ಸ್ ಬ್ಯಾಕ್, ಅಂದರೆ ಒನ್ ಇಯರ್ ಬ್ಯಾಕ್ ಕಾಟೇರದಲ್ಲಿ ಸಹ ಒಂದು ನೆಗೆಟಿವ್ ರೋಲ್ ಮಾಡಿದೆ, ಒಳ್ಳೆ ಪಿಕ್ಚರ್. ಅದು ಸಹ ಕೂಡ ಚೆನ್ನಾಗಿ ಹಿಟ್ಟಾಗಿ ನಡೆದಿದೆ. ಈ ಪಿಕ್ಚರ್ ಕೂಡ ಅದೇ ರೇಂಜಲ್ಲಿ ನಡಿಬೇಕು, ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅಂತ ಪ್ರೊಡ್ಯೂಸರ್ ಅವರು ಹಣ ಮಾಡಬೇಕು, ಇನ್ನೂ ಒಳ್ಳೆ ಒಳ್ಳೆ ಪಿಕ್ಚರ್ ತೆಗಿಬೇಕಂತ ವಿಶ್ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. Thank you, good luck.
ಅಪ್ಪ, ಹಂಗೆ ನೋಡಿದ್ರೆ ಭಯ ಆಯ್ತು, ಅದನ್ನು ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ ನನಗೆ. ಎಲ್ರಿಗೂ ನಮಸ್ಕಾರ. ನನಗೆ ನಂದೀಶ್ ಅವರು ಫೋನ್ ಮಾಡಿದಾಗ ಈ ಥರದೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಮಾಡೋಣ ಅಂತಂದು ನಾನು ನಾರ್ಮಲಾಗೇ ಇರುತ್ತೆ ಅಂದ್ಕೊಂಡೆ. ಶೂಟಿಂಗ್ ಹೋದ್ಮೇಲೆ ಅನ್ನಿಸ್ತು ಅವರು ಜೇಕಬ್ ವರ್ಗೀಸ್ ಜೊತೆ ಕೆಲಸ ಮಾಡಿದ್ದಾರೆ ಅಂತ. ಸರ್, ನಿಮ್ಮನ್ನು ನೋಡಬೇಕು ಅಂತ ತುಂಬ ಆಸೆ ಇತ್ತು ಸರ್. ನಮ್ಮ ತಾಯಣೆಗೂ ನೀವು ಅಂತ ನಂಗೆ ಗೊತ್ತಾಗಲಿಲ್ಲ ಸರ್. ನೀವು ಸ್ಟೇಜ್ ಮೇಲೆ ಸರ್ ಬಂದಮೇಲೆ ನಂಗೆ ಗೊತ್ತಾಗಿದ್ದು ಇವರೇನಾ ಅಂತ. ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ನಿಮ್ಮ ಜೊತೆನೇ ಕೆಲಸ ಮಾಡಿದಷ್ಟು ಅನುಭವ ಸಿಕ್ತು ಸರ್ ನನಗೆ. ಹೆಂಗೆ ಅಂದರೆ ಒಂದು ಸೀನಲ್ಲಿ ಒಂದು ಡೈಲಾಗ್ ಹೇಳಲ್ಲ ಅಂದೆ. ಹಾಂ ಹೇಳಿ ಸರ್, ಈ ಥರ ಮಾಡ್ಕೊಳ್ಳ ಅಂದೆ. ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಸರ್, ಸ್ಕ್ರಿಪ್ಟಲ್ಲಿ ಹೇಗಿದೆಯೋ ಹಂಗೆ ಹೇಳಿ ಅಂದರು. ಸೇಮ ಸರ್, ಅಲ್ಲಿಗೆ ಆಯ್ತಲ್ಲ. ಅಲ್ಲಿಗೆ ಈ ಟೀಸರ್ ನೋಡಿದ್ಮೇಲೆ ನನಗೊಂದು ಫೀಲ್ ಏನಾಯಿತು ಅಂದರೆ, ನಾನು ಏನು ಕ್ಯಾರೆಕ್ಟರ್ ಮಾಡಿದೆ ಅಂತ ನನಗೆ ಮರ್ತೋಯ್ತು. ಇವಾಗ ನಾನು ಮಾಡಿದ್ದೆ ಬೇರೆ ಅಲ್ವ ಸರ್, ಏನು ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್ ನಾನು? ಆ್ಯಕ್ಚುಲಿ ಪೊಲೀಸ್ ನಾನು, ಬಟ್ ಇದು ನೋಡಿರೋದು ಪಕ್ಕ ಮಾಸ್ ಟೀಸರ್ ಇದ್ದಂಗಿದೆ. ರಿಷಿ ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್. ಲೋಹಿತ್ ಸರ್ ಒಳ್ಳೆ ಪ್ರೊಡಕ್ಷನ್ ಸರ್. ನಂದಿ ಸರ್ ತುಂಬ ಖುಷಿ ಆಯಿತು. ನಿಮ್ಗೆಲ್ಲರಿಗೂ ಇಷ್ಟ ಆಗುವಂಥ ಸಿನಿಮಾ ಬರ್ತಾ ಇದೆ, ರುದ್ರ ಗರುಡ ಪುರಾಣ. ಇದು ಪುರಾಣದಲ್ಲಿ ಇದು ಒಂದು ಹೆಸರು ಮಾಡಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ನಾನು. Thank you.
Thank you sir.
ಪುರಾಣ ಇದೆ, ಚಿಕ್ಕ ಪುರಾಣ, ಅದನ್ನು ಹೇಳ್ಬಿಡ್ತೀನಿ. ಯಾಕೆ ರಾಖಿ ಕಟ್ಸ್ಕೊಳಕ್ ಹೋಗ್ಬೇಕಣ? ಆಯ್ತು. ನನ್ನ ಸ್ನೇಹಿತರು ನಂದೀಶು, ಒಂದು 15-18 ವರ್ಷದ ಸ್ನೇಹ ಸಂಬಂಧ ನಮ್ಮದು, ನಮ್ಮ ನಿರ್ದೇಶಕರದು. ನಾನು ಮೊದಲು ಸಿನಿಮಾ ರಂಗದಲ್ಲಿ ಮಾಡಿದಂಥ ಕೆಲಸ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿದ ಕೆಲಸ. ಅದು ಜೇಕಬ್ ಸರ್ ಅವರ ಅಸಿಸ್ಟೆಂಟ್ ಡೈರೆಕ್ಟರ್ ನಾನು ಕೆಲಸ ಮಾಡಿದ್ದೀನಿ ಅನ್ನೋದು ನನ್ನ ಭಾಗ್ಯ. ಸರ್ ಇವತ್ತು ಇಲ್ಲಿ ಇದ್ದಾರೆ ಎದುರುಗಡೆ, ಭಾಳ ಖುಷಿ ಆಗ್ತದೆ ಸರ್. Welcome sir. So ಆ ಅವಕಾಶನ ಕೊಟ್ಟಿದ್ದು ಕೂಡ ನನಗೆ ನಂದೀಶ್. ಇದು ಈ ಥರ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಇದೆ ಮಾಡಿ ಅಂತ ಹೇಳಿದಾಗ, ಅದು ಅಪ್ಪು ಸರ್ ಅವರ ಸಿನಿಮಾ ಪೃಥ್ವಿ ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಇಡೀ ಸಿನಿಮಾ ಕೆಲಸ ಮಾಡಿದೆ. ಅದೊಂದು ತುಂಬ ಖುಷಿ, ಒಂದು ಹೆಮ್ಮೆ ಇದೆ ನನಗೆ. ಈಗ ಸೀದಾ ರುದ್ರ ಗರುಡ ಪುರಾಣಕ್ಕೆ ಬಂದರೆ, ರುದ್ರ ಅವರು ರುದ್ರ ಭಯಂಕರವಾಗಿ ಅಭಿನಯಿಸಿದ್ದಾರೆ ಸಿನಿಮಾದಲ್ಲಿ. ನಿಜವಾಗ್ಲೂ ತುಂಬ ಕೆಲವೊಂದ್ಸಲ ಅವ್ರ ಆಫೀಸ್ಗೆ ಹೋದಾಗ, ನಾವು ನಂದೀಶ್ ಅವ್ರ ಆಫೀಸಲ್ಲೇ ಕೆಲವೊಂದಷ್ಟು ಸೀನ್ಗಳನ್ನ ನೋಡ್ಬೇಕಿದ್ರೆ ನಾನು ಹೇಳ್ತಾ ಇದ್ದೆ, ಇಲ್ಲ ಇದು ಬೇರೆ ಥರ ಆಗುತ್ತೆ. ಯಾಕಂದ್ರೆ ಅವ್ರ ಆಲೋಚನೆನೇ ಬೇರೆ ಥರ. ರೆಗ್ಯುಲರ್ ಆಗಿ ಏನು ಮಾಡ್ತಿರ್ತಾರೆ, ರೆಗ್ಯುಲರ್ ಪ್ಯಾಟರ್ನ್, ಅದನ್ನ ಬಿಟ್ಟು ಬೇರೆ ಏನೋ ಮಾಡಬೇಕು ಅನ್ನೋ ಒಂದು ಚಿಂತನೆ ಯಾವಾಗಲೂ ಇರುತ್ತೆ ನಂದೀಶ್ಗೆ. ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನ ಮಾಡಿದಾಗಲೂ ಕೂಡ ಅವ್ರು ಮಾಡೋದು ವಿಶೇಷವಾಗಿ ಇರುತ್ತೆ. ಅದು ಕಂಟೆಂಟ್.